ಶ್ರೀ ನವನಾಥ ಕಥಾ ಸಾರ ಅಧ್ಯಾಯ 8. ಓಂ ದತ್ತಾಯ ನಮಃ. ಗೋರಕ್ಷಕನಾಥ ಹಾಗೂ ಕಾನಿಫ್ನಾಥರಿರುವರು ತಮ್ಮ ತಮ್ಮ ಗುರುವಿಗಾಗಿ ಹುಡುಕಾಟದಲ್ಲಿರಲು ದಾರಿಯಲ್ಲಿ ಅನಿರೀಕ್ಷಿತವಾಗಿ ಅವರೀರ್ವರ ಭೇಟಿಯಾಗುವುದು. ನಂತರ ಗೋರಕ್ಷಕನು ಸ್ತ್ರೀ ರಾಜ್ಯದತ್ತ ಹಾಗೂ ಕಾನಿಫ್ನಾಥನು ಹೇಲಾಪಟ್ಟಣದತ್ತ ಪಯಣ. ಗೋಪಿಚಂದರಾಜನು ಕಾನಿಫ್ನಾಥನಿಗೆ ಅರಮನೆಗೆ ಕರೆದುಕೊಂಡು ಹೋದದ್ದು, ಅಲ್ಲಿ ಮೈನಾವತಿ ಕಾನಿಫ್ನಾಥನ ಭೇಟಿ. ಗೋರಖನಾಥ ಹಾಗೂ ಕಾನಿಫ್ನಾಥರಿರುವರು ಬದರಿಕಾಶ್ರಮದ ಜಾಹ್ನವಿ ತೀರದಲ್ಲಿ ಪರಸ್ಪರ 12 ವರ್ಷ ತಪಸ್ಸು ಮಾಡಿದರು. ಆದರೆ ಒಬ್ಬರಿಗೊಬ್ಬರು ಭೇಟಿಯಾಗಲಿಲ್ಲ. ನಂತರ ಅವರಲ್ಲಿ ಕಾನೀಫನು ಉತ್ತರ ದಿಕ್ಕಿಗೆ ಸಂಚರಿಸಲು ಗೋರಕ್ಷಕನಾಥನು ಆಗ್ನೇಯ ದಿಕ್ಕಿನತ್ತ ಹೊರಡುವನು. ನಂತರ ಕಾನೀಫನು ತನ್ನ ಗುರುವಾದ ಜಾಲಂಧರನಿಗಾಗಿ ಹುಡುಕಾಡಿದರೆ ಅತ್ತ ಗೋರಕ್ಷಕನು ತನ್ನ ಗುರುವಾದ ಮಚ್ಚೇಂದ್ರನಿಗಾಗಿ ಹುಡುಕಾಡ ಹತ್ತಿದನು. ಅವರುಗಳು ತಮ್ಮ ತಮ್ಮ ಗುರುಗಳಿಗಾಗಿ ಅನ್ನ ನೀರಿಲ್ಲದೆ ಸಂಚರಿಸ ಹತ್ತಿದರು. ಹೀಗಿರಲು ಗೋರಕ್ಷಕನಾಥನು ಭೂಮಿಯ ಮೇಲಿರುವ ಕ್ಷೇತ್ರಗಳನ್ನು ಸಂಚರಿಸುತ್ತಾ ಗೌಡ ಬಂಗಾಲ ದೇಶದ ಹೇಲಾಪಟ್ಟಣಕ್ಕೆ ಬರುವನು. ಅಲ್ಲಿ ದಣಿವಾರಿಸಿಕೊಳ್ಳಲೆಂದು ಆ ಊರಿನ ಮಹಾದ್ವಾರದಲ್ಲಿ ಕುಳಿತಿರುವಾಗ ಆ ಊರಿನ ಕೆಲವರು ಅಲ್ಲಿಗೆ ಬಂದು ಗೋರಕ್ಷಕನನ್ನು ನಮಸ್ಕರಿಸಲು ಅವನು ಅವರನ್ನು ಕುರಿತು ಸಹಜವಾಗಿ ಈ ಊರಿಗೆ ಎಂದಾದರೂ ಮಚ್ಚೇಂದ್ರನೆಂಬ ಯೋಗಿಯು ಬಂದಿರುವನೇ ಎಂದು ಕೇಳುವನು. ಆಗ ಅವರು, ಯೋಗದ್ರುಮನೇ, ಮಚ್ಚೇಂದ್ರನೆಂಬ ಹೆಸರಿನ ಗೋಸಾಯಿಯಂತೂ ಯಾರೂ ಬಂದಿರಲಿಲ್ಲ. ಆದರೆ ಇಂದಿಗೆ ಸುಮಾರು 10 ವರ್ಷದ ಹಿಂದೆ ಜಾಲಂಧರನೆಂಬ ಯೋಗಿಯು ಮಾತ್ರ ಬಂದಿದ್ದನು. ಅವನು 1 ವರ್ಷ ಪರ್ಯಂತರವಾಗಿ ಇಲ್ಲಿದ್ದು ದಿನವೂ ಹುಲ್ಲಿನ ಹೊರೆಯನ್ನು ತಂದು ಗೋವುಗಳಿಗೆ ಹಾಕುತ್ತಿದ್ದನು. ಅಲ್ಲದೆ ಅವನು ಆನಂತರದಲ್ಲಿ ಎಲ್ಲಿಗೆ ಹೋದನೆಂದು ತಿಳಿದು ಬಂದಿಲ್ಲವೆಂದು ಹೇಳುವರು. ಹೀಗೆ ಅವರ ಭಾಷಣವನ್ನು ಕೇಳಿದ ಗೋರಕ್ಷಕನಾಥನು ಮನದಲ್ಲಿ ತನ್ನ ಗುರುವರನು ತನ್ನ ಹೆಸರನ್ನು ಬದಲಿಸಿಕೊಂಡು ಈ ಊರೊಳಗೆ ಸಂಚರಿಸುತ್ತಿರಬಹುದೆಂದು ತಿಳಿದು ಗುರುವಿನ ಶೋಧನೆ ನಿಮಿತ್ತವಾಗಿ ಊರೊಳಗೆ ಭಿಕ್ಷೆಗೆಂದು ಹೊರಟನು. ಮನೆ ಮನೆಗೆ ಹೋಗಿ ಅಲಖ್ ಎಂದು ಗರ್ಜಿಸ ಹತ್ತಿದಾಗ ಮುಂದೆ ರಾಜನ ಮನೆಯ ಹತ್ತಿರ ಬರಲು ಅದೇ ರೀತಿ ಅಲಖ್ ಎನ್ನಲು ಕುದುರೆಯ ಲದ್ದಿಯಿಂದ ಜಾಲಂಧರನು ಆದೇಶ್ ಎಂಬ ಶಬ್ದ ಬಂದು ಗೋರಕ್ಷಕನ ಕಿವಿಗೆ ಬೀಳುತ್ತದೆ. ಆಗ ಗೋರಕ್ಷಕನು, ಮಹಾರಾಜ, ಈಗ ತಾವು ಎಲ್ಲಿರುವಿರೆನ್ನಲು ಜಾಲಂಧರನು ಆಳವಾದ ಹೊಂಡದಲ್ಲಿ ವಿಶ್ರಾಂತಿಯಲ್ಲಿರುವೆನು. ಇರಲಿ, ನೀವು ಯಾರು? ಅಲ್ಲದೆ ನಿಮ್ಮ ಗುರುವರನು ಯಾರೆಂದು ಕೇಳಲು ಅದಕ್ಕೆ ಉತ್ತರವಾಗಿ ಗೋರಕ್ಷಕನು, ನಾನು ಗೋರಕ್ಷಕನೆಂಬ ಹೆಸರಿನ ಮಚ್ಚೇಂದ್ರನೆಂಬ ಯೋಗದ್ರುಮನ ಶಿಷ್ಯನೆಂದು ಉತ್ತರಿಸುವನು. ಅದಿರಲಿ ಮಹಾರಾಜ, ತಮ್ಮ ಹೆಸರೇನು ಹಾಗೂ ತಮಗೆ ಈ ಹೊಂಡದಲ್ಲಿ ಹೂಳಲ್ಪಟ್ಟವರು ಅದಾವ ಪಾಪಮತಿಗಳು ಎಂದು ಕೇಳುವನು. ಅದಕ್ಕೆ ಜಾಲಂಧರನು ಸಾರಾಸಾರ ಕಥೆಯನ್ನು ವಿವರಿಸಲು ಗೋರಕ್ಷಕನು ಭಯಂಕರವಾಗಿ ಕೋಪತಾಳಲು ಅವನನ್ನು ಕುರಿತು ಜಾಲಂಧರನು, ಯತಿವರ್ಯನೇ, ಮುಂದೆ ಜರುಗತಕ್ಕ ಕಾರ್ಯವೇ ಬೇರೆಯದಿದೆ. ನೀನು ಮುಂದೆ ತೀರ್ಥಯಾತ್ರೆಗೆ ಹೊರಡು. ಅಚಾನಕ್ಕಾಗಿ ದಾರಿಯಲ್ಲಿ ನಿನಗೆ ಕಾನೀಫನು ಭೇಟಿಯಾಗುವನು. ಅವನಿಗೆ ಮಾತ್ರ ಈ ವಿಷಯವನ್ನು ತಿಳಿಸು. ಅವನೇ ಬಂದು ನನ್ನನ್ನು ಈ ಹೊಂಡದಿಂದ ಹೊರತೆಗೆಯುವನು. ನೀನೀಗ ಹೊರಡೆಂದು ನಿರೋಪವಿತ್ತನು. ಅದಕ್ಕೆ ಅಲ್ಲಿಂದಲೇ ಮಣಿದ ಗೋರಕ್ಷಕನು ಮುಂದೆ ಸಾಗುವನು. ಅತ್ತ ಕಾನೀಫನಾಥನಾದರೋ ಊರೂರು ಅಲೆಯುತ್ತಾ ಸಾಗಿದನು. ಹೋದಲ್ಲೆಲ್ಲ ಅವನಿಗೆ ಶಿಷ್ಯರಾಗುವರು. ಹೀಗೆ ಅವನಿಗೆ 700 ಜನ ಶಿಷ್ಯರಾಗುವರು. ಪ್ರಮುಖ ಶಿಷ್ಯರೆಂದರೆ 7 ಜನ ಮಾತ್ರ. ಅವರೆಲ್ಲರೂ ಅವನೊಂದಿಗೆ ಸಂಚರಿಸ ಹತ್ತಿದರು. ಹಾಗೆಯೇ ಮುಂದೆ ಸಾಗಲು ಅವರಿಗೆ ಸ್ತ್ರೀ ರಾಜ್ಯವು ಸಿಗುತ್ತದೆ. ಆಗ ಶಿಷ್ಯರಲ್ಲಿ ಹಲವರು ಸ್ತ್ರೀ ರಾಜ್ಯದಲ್ಲಿ ಪ್ರವೇಶಿಸಲು ನಿರಾಕರಿಸಿದಾಗ ಕಾನೀಫನು ಅವರನ್ನು ಶಿಕ್ಷೆಗೊಳಪಡಿಸಿ ಅವರಲ್ಲಿ ಧೈರ್ಯವನ್ನು ತುಂಬುತ್ತಾನೆ. ಮತ್ತೆ ಅವರೆಲ್ಲರ ಸಹಿತವಾಗಿ ಕಾನೀಫನು ಸ್ತ್ರೀ ರಾಜ್ಯದತ್ತ ಗಡಿಯಲ್ಲಿ ಬಂದು ನಿಲ್ಲುತ್ತಾನೆ. ಆಗ ಅದೇ ಸಮಯಕ್ಕೆ ಮಾರುತಿಯು ಭೂಭೂಕಾರವನ್ನು ಮಾಡುತ್ತಾ ಆ ಕಡೆಯಿಂದ ಬರುವನು. ಅಲ್ಲದೆ ಕಾನೀಫನ ಶಿಷ್ಯ ಸಮುದಾಯವನ್ನು ಕಂಡು, ಇದಾರದೋ ಪ್ರತಾಪಶಾಲಿಯ ಸಮುದಾಯವಿದ್ದಂತಿದೆ. ಇವರೆಲ್ಲರೂ ಸ್ತ್ರೀ ರಾಜ್ಯದೊಳಗೆ ಪ್ರವೇಶಿಸಲು ಅಲ್ಲಿರುವ ಮಚ್ಚೇಂದ್ರನ ಮತಿಭಂಗ ಮಾಡಲು ಅವನು ಸ್ತ್ರೀ ರಾಜ್ಯವನ್ನು ತೊರೆಯಬಹುದೆಂದರಿತ ಮಾರುತಿಯು ತಾನು ಭಯಂಕರವಾದ ದೇಹ ಬೆಳೆಸಿ ಭೂಭೂಕಾರವೆಸಗಲು ಕಾನೀಫನ ಶಿಷ್ಯ ಸಮೂಹಕ್ಕೆ ಹೆದರಿಕೆ ಹುಟ್ಟಿಸ ಹತ್ತಿದನು. ಇದನ್ನರಿತ ಕಾನೀಫನು, ಹೇ ಶಿಷ್ಯೋತ್ತಮರೇ, ಯಾರೂ ಹೆದರುವ ಕಾರಣವಿಲ್ಲ. ಈಗ ನನ್ನ ಚಮತ್ಕಾರವನ್ನು ನೋಡಿರೆಂದು ಜೋಳಿಗೆಯಿಂದ ವಿಭೂತಿಯನ್ನು ಚಿಮಟಿಯಿಂದ ಹೊರತೆಗೆದು ಕಾಳಿಕಾಸ್ತ್ರ, ಅಗ್ನಿಕಾಸ್ತ್ರ, ವಾತವಾಸ್ತ್ರ, ವಾಯುವಾಸ್ತ್ರ ಹೀಗೆ ಒಂದರ ಮೇಲೊಂದು ಮಂತ್ರಾಸ್ತ್ರಗಳನ್ನು ಪ್ರಯೋಗಿಸಲು ಮಾರುತಿಗೆ ಅದು ಪ್ರಳಯವಾಗಿ ತೋರಿತು. ಅತ್ತ ಮಾರುತಿಯು ತೀರಾ ಅಸ್ವಸ್ಥನಾಗಲು ವಾಯು, ಅಗ್ನಿ ಹಾಗೂ ಸಮುದ್ರರಾಜನು ಅಲ್ಲಿಗೆ ಏಕಕಾಲಕ್ಕೆ ಆಗಮಿಸಿ ಇವರೀರ್ವರಿಗೂ ಸಂಧಾನ ಮಾಡುವರು. ಬಳಿಕ ಮಾರುತಿಯು ಕಾನೀಫನನ್ನು ಕುರಿತು, ಮಹಾರಾಜ, ನೀನು ಸ್ತ್ರೀ ರಾಜ್ಯವನ್ನು ಬೇಕಾದ ಹಾಗೆ ಪ್ರವೇಶಿಸಬಹುದು. ಆದರೆ ನನ್ನದೊಂದು ವಿನಂತಿ. ಅದೇನೆಂದರೆ ಮಚ್ಚೇಂದ್ರನನ್ನು ಮಾತ್ರ ಮನ ಕಲುಕುವಂತೆ ಮಾಡಬಾರದೆಂದು ಕಾನೀಫನಲ್ಲಿ ಪ್ರಾರ್ಥಿಸುವನು. ಆಗ ಕಾನೀಫನು ಹಾಗೆ ಮಾಡಲಾರೆನೆಂದು ಮಾತುಕೊಟ್ಟು ಸ್ತ್ರೀ ರಾಜ್ಯದೊಳಗೆ ತನ್ನ ಶಿಷ್ಯ ಸಮೇತವಾಗಿ ಪ್ರವೇಶ ಮಾಡಿದನು. ಇಂತು ಆ ರಾಜ್ಯದೊಳಗಿನ ಹಲವಾರು ಕ್ಷೇತ್ರಗಳ ದರ್ಶನ ಮಾಡುತ್ತಾ ಕಾನೀಫನು ತನ್ನ ಶಿಷ್ಯರೊಂದಿಗೆ ಸ್ತ್ರೀ ರಾಜ್ಯದ ರಾಜಧಾನಿಯಾದ ಶೃಂಗಬುರುಡಿಗೆ ಬಂದು ತಲುಪಿದನು. ನಗರದ ಅರಮನೆಯೊಳಗೆ ಮೈನಾಕಿನಿಯು ಮಚ್ಚೇಂದ್ರನೊಂದಿಗೆ ರಾಜ್ಯಾಸನದಲ್ಲಿ ಶೋಭಾಯಮಾನಳಾಗಿದ್ದಳು. ಅತ್ತ ದ್ವಾರಪಾಲಕರು ಕಾನೀಫನೊಂದಿಗೆ ಅವನ ಶಿಷ್ಯ ಸಮೇತವು ತಮ್ಮ ದರ್ಶನಕ್ಕಾಗಿ ಬಂದಿರುವರೆಂದು ಮಚ್ಚೇಂದ್ರನಿಗೆ ಅರುಹಲು ಮಚ್ಚೇಂದ್ರನು ಗಡಬಡಿಸುವನು. ಮನದಲ್ಲಿ ಇವನು ನನ್ನನ್ನು ಶಿಲೋತ್ತಮೆಯಾದ ಮೈನಾಕಿನಿಯಿಂದ ಅಗಲಿಸುವನೋ ಎಂದು ಚಿಂತಿಸಿದನು. ಆದರೆ ಮತ್ತೆ ಧೈರ್ಯ ತಾಳಿ ಏನಾದರೂ ಆಗಲೆಂದು ತಾನೇ ಹೊರಬಾಗಿಲವರೆಗೆ ಬಂದು ಅವರೆಲ್ಲರನ್ನೂ ಬರಮಾಡಿಕೊಳ್ಳುವನು.
ಅವರವರ ಸಾರಾಸಾರ ಪರಿಚಯದ ನಂತರ ಕಾನೀಫನು ಜಾಲಂಧರನ ಶಿಷ್ಯನೆನ್ನಲು ಮಚ್ಚೇಂದ್ರನು ಅವನನ್ನು ಅಪ್ಪಿಕೊಂಡು, ಹಾಗಾದರೆ ನೀನು ನನ್ನ ಮಗನಾಗಿದ್ದಿ ಎಂದು ಸವಿಸವಿಯ ಮಾತುಗಳನ್ನಾಡಿ ಅವನನ್ನು ಆನೆಯ ಮೇಲೆ ಕೂರಿಸಿಕೊಂಡು ತನ್ನ ನಗರವನ್ನು ತೋರಿಸಿದನು. ಹೀಗೆ ಕಾನೀಫನು ತನ್ನ ಶಿಷ್ಯ ಸಮೇತವಾಗಿ ಅಲ್ಲಿ ಒಂದು ತಿಂಗಳ ಪರ್ಯಂತ ಉಳಿದನು. ಕಾನೀಫನಿಗೆ ಮಚ್ಚೇಂದ್ರನು ಒಂದು ತಿಂಗಳ ಕಾಲ ತನ್ನಲ್ಲೇ ಇರಿಸಿಕೊಂಡಿದ್ದನು. ಅದರ ಹಿಂದೆ ಅವನ ಒಂದು ಉದ್ದೇಶವೂ ಇತ್ತು. ಅದೇನೆಂದರೆ, ಈತನು ಇಲ್ಲಿಂದ ಹೋದರೆ ಗೋರಕ್ಷಕನಿಗೆ ಭೇಟಿಯಾಗಬಹುದು. ಅಲ್ಲದೆ ನಾನು ಇಲ್ಲೇ ಇರುವುದನ್ನು ತಿಳಿಸಲು ಅವನು ಬಂದು ನನ್ನನ್ನು ಶಿಲೋತ್ತಮೆಯಿಂದ ಅಂತರಿಸುವಂತೆ ಮಾಡಬಹುದು. ಹಾಗಾಗದಂತೆ ಮಾಡಲು ಅವನನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳಹತ್ತಿದನು. ಅಷ್ಟೇ ಅಲ್ಲದೆ ಅವನಿಗೆ ಒಂದು ಸುಂದರವಾದ ಕನ್ಯೆಯೊಂದಿಗೆ ಮದುವೆ ಮಾಡಿ ಅಲ್ಲೇ ಇಟ್ಟುಕೊಳ್ಳಲೂ ಕೂಡ ಯೋಚಿಸಿದನು. ಆದರೆ ಮುಂದೊಂದು ದಿನ ಕಾನೀಫನು ಏಕಾಏಕಿಯಾಗಿ ಅಲ್ಲಿಂದ ಹೊರಡಲು ಅನಿವಾರ್ಯವಾಗಿ ಮಚ್ಚೇಂದ್ರನು ಶಿಷ್ಯ ಸಮೇತವಾಗಿ ಕಾನೀಫನಿಗೆ ಬಹುದೂರದವರೆಗೆ ಕಳುಹಿಸಿ ಬೀಳ್ಕೊಡುವನು. ಈ ಪ್ರಕಾರ ಕಾನೀಫನು ಊರೂರಿಗೆ ವಸತಿ ಮೇಲೆ ವಸತಿ ಮಾಡುತ್ತಾ ಅಲ್ಲಲ್ಲಿ ಗುರುನಾಥನ ನಾಮಸ್ಮರಣೆಯಲ್ಲಿ ಭಕ್ತಿಯ ಬೀಜವನ್ನು ಬಿತ್ತುತ್ತಾ ಶಿಷ್ಯ ಸಮುದಾಯದೊಂದಿಗೆ ಮಾರ್ಗ ಕ್ರಮಿಸಹತ್ತಿದನು. ಆ ಕಡೆಗೆ ಗೋರಕ್ಷಕನಾಥನು ಜಗನ್ನಾಥದಿಂದ ಬಂಗಾಲದೊಳಗೆ ಸಂಚರಿಸುತ್ತಿರುವಾಗ ಒಂದು ಅರಣ್ಯದಲ್ಲಿ ಕಾನೀಫನೊಂದಿಗೆ ಭೇಟಿಯಾಗುತ್ತದೆ. ಇಬ್ಬರೂ ಒಬ್ಬರಿಗೊಬ್ಬರು ಆದೇಶ್ ಎಂದು ನಮಸ್ಕರಿಸುವರು. ನಂತರ ಇವರೀರ್ವರು ಒಂದು ಕಡೆಗೆ ಕುಳಿತುಕೊಂಡು ನಾಥ ಪಂಥವನ್ನು ಅದಾರು ಸ್ಥಾಪಿಸಿದರೆಂದು ಕಾನೀಫನು ಗೋರಕ್ಷಕನಿಗೆ ಕೇಳಲು ಗೋರಕ್ಷಕನು ಮಚ್ಚೇಂದ್ರನ ಕಥೆಯನ್ನು ಸಾಂಗವಾಗಿ ನಿರೂಪಿಸಿದನು. ಅಲ್ಲದೆ ನಾಥ ಪಂಥಕ್ಕೆ ವರದ ಹಸ್ತವು ದತ್ತಾತ್ರೇಯನಾಗಿರುವನು. ಅಲ್ಲದೆ ಆ ಗುರುವರನಾದ ದತ್ತನ ದಾಸ ನಾನೆಂದು ಹೇಳುವನು. ಇತ್ತ ಕಾನೀಫನಾಥನು ತನ್ನ ಗುರುವಾದ ಜಾಲಂಧರನ ಬಗ್ಗೆ ಹೇಳಲು ನಾವಿಬ್ಬರೂ ಈ ಮೂಲಕ ಸಮಾಗಮ ಹೊಂದಿದ್ದು ಒಳ್ಳೆಯದೇ ಆಯಿತೆನ್ನುವರು. ನಂತರ ಕಾನೀಫನು ಸುತ್ತಲೂ ದೃಷ್ಟಿಸಿ ಮಾವಿನ ಹಣ್ಣುಗಳನ್ನು ತಿನ್ನಲು ತನ್ನ ಶಿಷ್ಯರನ್ನು ಕಳುಹಿಸಿ ಆ ಹಣ್ಣುಗಳನ್ನು ತರಿಸುವಂತೆ ಆಜ್ಞೆ ಮಾಡಲು ಉದ್ದೇಶಿಸಿದನು. ಅವನ ವಿಚಾರವನ್ನರಿತ ಗೋರಕ್ಷಕನು ಹಾಗೇಕೆ ಮಾಡುವೆ, ಈ ನನ್ನ ಚಮತ್ಕಾರವನ್ನು ನೋಡೆಂದು ಹೇಳುತ್ತಾ ಚಿಮಟಿಯಿಂದ ಭಸ್ಮವನ್ನು ತೆಗೆದು ವಿಭಕಾಸ್ತ್ರವನ್ನು ಜಪಿಸಿ ಆ ಮಾವಿನ ಮರಗಳತ್ತ ಎರಚಲು ಆ ಮಾವಿನ ಮರಗಳಿಂದ ರಸಭರಿತವಾದ ಹಣ್ಣುಗಳು ಬಂದು ಇವರ ಮುಂದೆ ಬೀಳುವುವು. ಅವುಗಳೆಲ್ಲವೂ ಶಿಷ್ಯ ಸಮೂಹ ಸಮೇತವಾಗಿ ತಿಂದಾದ ಮೇಲೆ ಉಳಿದ ಹಣ್ಣುಗಳು ಮತ್ತೆ ಸ್ಪರ್ಶಾಸ್ತ್ರದಿಂದ ಭಸ್ಮವನ್ನು ಆ ಹಣ್ಣುಗಳ ಮೇಲೆ ಎಸೆಯಲು ಉಳಿದ ಹಣ್ಣುಗಳು ತಮ್ಮ ತಮ್ಮ ಗಿಡಗಳಿಗೆ ಹೋಗಿ ಅಂಟಿಕೊಳ್ಳುವುವು. ಹೀಗೆ ಕಾನೀಫನು ಕೂಡ ಹಲವು ಬಗೆಯ ಹಣ್ಣುಗಳನ್ನು ತಂದು ಹಾಕಲು ಎಲ್ಲರೂ ತಿಂದು ತೇಗಿದರು. ಇದಾದ ಮೇಲೆ ಅವರೀರ್ವರು ತಮ್ಮ ತಮ್ಮ ಗುರುಗಳ ಬಲಾಬಲದ ಕುರಿತು ಜಂಬ ಕೊಚ್ಚಿಕೊಳ್ಳುವಾಗ ಕಾನೀಫನು ಗೋರಕ್ಷಕನನ್ನು ಕುರಿತು, ಭಲೇ ಭಲೇ, ನಿನ್ನ ಗುರುವು ಅದು ಹೇಗೆ ಎಂದು ನಾನು ಬಲ್ಲೆ.
ಅವನೀಗ ಸ್ತ್ರೀ ರಾಜ್ಯದಲ್ಲಿ ವಿಷಯ ಸುಖವನ್ನು ಭೋಗಿಸುತ್ತಾ ಪಾಪದ ಕೂಪದಲ್ಲಿ ಬಿದ್ದು ನರಕಯಾತನೆ ಅನುಭೋಗಿಸುತ್ತಿದ್ದಾನೆ. ಅಲ್ಲದೆ ಅವನೀಗ ಮಚ್ಚೇಂದ್ರನಾಥನಾಗದೆ ಮೈನಾನಾಥನಾಗಿದ್ದಾನೆ. ಹೋಗಿ ನೋಡೆಂದು ಹಂಗಿಸಿ ಮಾತನಾಡಲು ಅತ್ತ ಗೋರಕ್ಷಕನಾಥನು ಕ್ರೋಧಗೊಂಡವನಾಗಿ, ಏ ಸುಳ್ಳೇಕೆ ಜಂಬ ಕೊಚ್ಚಿಕೊಳ್ಳುವೆ? ಅತ್ತ ನಿನ್ನ ಗುರುವಾದ ಜಾಲಂಧರನಾಥನು ಗೌಡ ಬಂಗಾಲದ ಹೇಲಾಪಟ್ಟಣದಲ್ಲಿ ಗೋಪಿಚಂದ ಅರಸನ ಪ್ರತಾಪದಿಂದಾಗಿ ಕುದುರೆಯ ಲದ್ದಿಯಲ್ಲಿ ಬಿದ್ದು ಕೊಳೆಯುತ್ತಿದ್ದಾನೆ. ಬೇಕಾದರೆ ಹೋಗಿ ನೋಡೆಂದು ನುಡಿಯಲು ಕಾನೀಫನ ಚಿತ್ತ ಶಾಂತವಾಯಿತು. ಅಲ್ಲದೆ ಒಬ್ಬರಿಗೊಬ್ಬರು ತಮ್ಮ ತಮ್ಮ ಗುರುಗಳು ಇರುವ ಸ್ಥಾನವನ್ನು ಅರಿತುಕೊಂಡಂತಾಯಿತೆಂದು ತಿಳಿದು ಅವರಿಬ್ಬರು ಪರಸ್ಪರ ಅಪ್ಪಿಕೊಂಡು ನಂತರ ಗೋರಕ್ಷಕನು ಸ್ತ್ರೀ ದೇಶಕ್ಕೆ ಹಾಗೂ ಕಾನೀಫನು ಹೇಲಾಪಟ್ಟಣಕ್ಕೆ ಹೀಗೆ ಅವರವರು ಅವರವರ ಮಾರ್ಗ ಕ್ರಮಿಸ ಹತ್ತಿದರು. ಇತ್ತ ತನ್ನ ಗುರುವಾದ ಜಾಲಂಧರನು ಲದ್ದಿಯಲ್ಲಿ ಮುಳುಗಿರುವುದನ್ನು ಅರಿತ ಕಾನಿಫ್ನಾಥನು ಗೋಪಿಚಂದರಾಜನ ಮೇಲೆ ಕಿಡಿಕಾರುತ್ತಾ ನಡೆದನು. ಅವನನ್ನು ನನ್ನ ಕ್ರೋಧಾಗ್ನಿಯಲ್ಲಿ ಸುಟ್ಟು ಬಿಡುವೆ. ಹೀಗೆ ಕ್ರೋಧವನ್ನು ಕಾರುತ್ತಾ ತನ್ನ 700 ಶಿಷ್ಯರೊಂದಿಗೆ ಹೇಲಾಪಟ್ಟಣದತ್ತ ಭರಭರನೆ ಸಾಗಿ ಆ ಊರಿನ ಸೀಮೆಗೆ ಬಂದು ತಲುಪಿದನು. ಅತ್ತ ಕಾನೀಫನು ಬಂದ ಸುದ್ದಿಯನ್ನು ತಿಳಿದ ರಾಜನು ಇಂಥ ಮಹಾನುಭಾವನು ತನಗೆ ತಕ್ಕವನಾಗಿರುವನೆಂದರಿತು ತಾನೇ ಆನೆ ಕುದುರೆ ಪಲ್ಲಕ್ಕಿಯೊಂದಿಗೆ ಕಾನೀಫನಿರುವಲ್ಲಿಗೆ ನಡೆದನು. ಗೋಪಿಚಂದನು ಕಾನೀಫನನ್ನು ಕಂಡೊಡನೆ ದೀರ್ಘ ದಂಡ ನಮಸ್ಕಾರ ಮಾಡಿ ಕೈ ಮುಗಿದು ನಿಂತುಕೊಂಡನು. ಅಲ್ಲದೆ ಗೋಪಿಚಂದ ರಾಜನನ್ನು ನೋಡಿದಾಕ್ಷಣವೇ ಕಾನೀಫನ ಸಿಟ್ಟು ನೆತ್ತಿಗೇರುತ್ತದೆ. ಆದರೆ ಕಾನೀಫನು ಮನದಲ್ಲೇ ಆಲೋಚಿಸಿ, ಈಗಲೇ ಇವನನ್ನು ಸುಟ್ಟು ಬಿಡಬಹುದು, ಆದರೆ ಮುಂದೆ ಇವನಿಂದ ಇನ್ನೂ ಕಾರ್ಯ ಆಗಬೇಕಾಗಿದೆ, ಅಲ್ಲದೆ ನನ್ನ ಗುರುವಿನ ಪಾದಗಳು ಕಾಣಬೇಕಾಗಿದೆ ಎಂದರಿತ ಕಾನೀಫನು ತನ್ನ ಕ್ರೋಧ ಭಾವವನ್ನು ಶಾಂತಗೊಳಿಸಿ ಗೋಪಿಚಂದರಾಜನಿಗೆ ದರ್ಶನ ಭಾಗ್ಯವನ್ನು ನೀಡುವನು. ಆಗ ಗೋಪಿಚಂದನನು ಕಾನೀಫನನ್ನು ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿಕೊಂಡು ಬಾಜಾ ಭಜಂತ್ರಿಯೊಂದಿಗೆ ಅರಮನೆಗೆ ಕರೆದುಕೊಂಡು ಬಂದು ಕಾನೀಫ್ನಾಥನನ್ನು ಉಚಿತಾಸನದಲ್ಲಿ ಕುಳ್ಳಿರಿಸಿ ಷೋಡಶೋಪಚಾರದಿಂದ ಪೂಜೆಗೈದು, ಯೋಗಧೃಮರೇ, ನನ್ನನ್ನು ಅನುಗ್ರಹಿಸುವ ಮೂಲಕ ಈ ದೇಹಕ್ಕೆ ಸನಾತನನ್ನಾಗಿ ಮಾಡಬೇಕೆಂದು ಪರಿಪರಿಯಾಗಿ ಪ್ರಾರ್ಥಿಸುವನು. ಆಗ ಕಾನೀಫನು ರಾಜನನ್ನು ಕುರಿತು, ಹೇ ಗೋಪಿಚಂದನೇ, ನೀನು ನನ್ನಿಂದ ದೀಕ್ಷೆಯನ್ನು ಹೊಂದಲು ಬಯಸುವೆಯಾದರೆ ನೀನೊಂದು ದೊಡ್ಡದಾದ ಅಪರಾಧವೆಸಗಿದೆ. ಅದೇನೆಂದರೆ, ನೀನು ನನ್ನ ಗುರುವಾದ ಜಾಲಂಧರ ಯೋಗದ್ರುಮನನ್ನು ಆಳವಾದ ಕುದುರೆ ಲದ್ದಿಯಲ್ಲಿ ಹೂಳಿರುವೆ ಎನ್ನಲು ರಾಜನು ಕಕ್ಕಾಬಿಕ್ಕಿಯಾಗಿ ಭಯಚಕಿತನಾದನು. ಅಲ್ಲದೆ ಕಾನಿಫ್ನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಥರಥರನೆ ನಡುಗುವ ಧ್ವನಿಯಲ್ಲಿ, ಮುನಿಯೋತ್ತಮನೇ, ನನ್ನಿಂದ ಆದ ಅಪರಾಧವನ್ನು ಕೃಪೆ ಮಾಡಿ ಕ್ಷಮಿಸೆಂದು ಪ್ರಾರ್ಥಿಸುತ್ತಾನೆ. ರಾಜನ ಕಳಕಳಿಯ ಪ್ರಾರ್ಥನೆಯನ್ನು ಆಲಿಸಿದ ಕಾನೀಫನು ಮುಂದಿನ ಕಾರ್ಯನಿಮಿತ್ತವಾಗಿ ಚಿಂತಿಸಿ ಅವನನ್ನು ಕ್ಷಮಿಸಿರುವುದಾಗಿ ಮಾತುಕೊಟ್ಟನು. ಅತ್ತ ದಾಸಿಯರು.
ಎಲ್ಲ ವೃತ್ತಾಂತವನ್ನು ಮೈನಾವತಿಗೆ ತಿಳಿಸುವರು. ಅಲ್ಲದೆ, ಅಮ್ಮ, ನಿಮ್ಮ ಭಕ್ತಿಯನ್ನು ಸಹಿಸದೆ ಈ ಜಾಲಂಧರ ಗುರುವನ್ನು ಕರೆತಂದು ಕುದುರೆ ಲದ್ದಿಯಲ್ಲಿ ಹೂಳಿರುವರಂತೆ. ಅಲ್ಲದೆ ಆ ಮಾತಿಗೆ ಈಗ 10 ವರ್ಷವಾಯಿತಂತೆ ಎಂದು ಉಸುರುವರು. ಅಷ್ಟೇ ಅಲ್ಲದೆ ಜಾಲಂಧರನ ಶಿಷ್ಯನಾದ ಕಾನಿಫನು ರಾಜವಾಡೆಗೆ ಬಂದಿರುವನು ಎಂದು ಹೇಳಿ ದಾಸಿಯರು ಅಲ್ಲಿಂದ ಹೊರಡುವರು. ರಾಜಮಾತೆಯು ತೀವ್ರ ಕಳವಳಗೊಂಡವಳಾದರೂ ಮಗನ ಮೇಲಿನ ಮೋಹದಿಂದಾಗಿ ಹೇಗಾದರೂ ಮಾಡಿ ಮಗನನ್ನು ಕಾನೀಫನ ಸೇವೆಗಾಗಿ ನಿಯುಕ್ತಿ ಮಾಡಬೇಕೆಂದು ಚಿಂತಿಸಿದಳು. ಅತ್ತ ಗೋಪಿಚಂದನು ಇಡೀ ದಿನವೆಲ್ಲವೂ ನಿಷ್ಠೆಯಿಂದ ಕಾನಿಫನಾಥನ ಸೇವೆಗೈಯುವನು. ರಾತ್ರಿಯಾಗಲು ಕಾನಿಫನಾಥನ ಅನುಮತಿಯೊಂದಿಗೆ ರಾಜಗೃಹಕ್ಕೆ ಬಂದು ತನ್ನ ತಾಯಿಯನ್ನು ಕಂಡು ನಡೆದ ವೃತ್ತಾಂತವನ್ನು ಹೇಳಿ, ಅಮ್ಮ, ನೀನು ಕಾನಿಫನಿರುವಲ್ಲಿಗೆ ಹೋಗಿ ನನ್ನನ್ನು ಕ್ಷಮಿಸಲು ಹೇಳಿ ಬರುವ ವಿಘ್ನದಿಂದ ತಪ್ಪಿಸುವಂತೆ ಮಾಡಬೇಕಾಗಿ ಪ್ರಾರ್ಥಿಸಲು ಹೇಳಿದನು. ಮಗನ ಮಾತು ಕೇಳಿ ತಾಯಿಯಾದ ಮೈನಾವತಿಯು ತಕ್ಷಣವೇ ಕಾನೀಫನಿರುವಲ್ಲಿಗೆ ಹೋಗಿ ಭಕ್ತಿಯಿಂದ ಕಾನೀಫನ ಕಾಲಿಗೆರಗಿ ಅವನನ್ನು ಕುರಿತು, ಯೋಗಿನಾಥ, ನಾನಾದರೂ ಜಾಲಂಧರ ಗುರುವಿನ ಶಿಷ್ಯಳಾಗಿರುವೆನು. ನಾಥ ಪಂಥದವರಾದ ತಮಗೆ ಅದಾರು ಗುರುವಿರುವನು ಅಂತ ಕೇಳಲು ಕಾನೀಫನು, ಅಮ್ಮ, ನಾನಾದರೂ ಜಾಲಂಧರನ ಶಿಷ್ಯನಾಗಿರುವೆನೆಂದು ಸೂರ್ಯ ತೇಜನಾದ ತನ್ನ ಗುರುವನ್ನು ಕುದುರೆ ಲದ್ದಿಯಲ್ಲಿ ಹೂತಿರುವುದು ಉಚಿತವೇ ಎಂದು ಪ್ರಶ್ನಿಸುವನು. ಅದಕ್ಕೆ ಮೈನಾವತಿಯು, ನಾಥ ಶ್ರೇಷ್ಠನೇ, ನನಗೂ ಆ ವಿಷಯ ಇಂದೇ ಗೊತ್ತಾಗಿದೆ. ನನ್ನ ಮಗನಿಂದಾದ ಈ ಅವಿಚಾರವನ್ನು ಕ್ಷಮಿಸಿ ಅವನನ್ನು ಬ್ರಹ್ಮಜ್ಞಾನಕ್ಕೆ ಹಚ್ಚಬೇಕು. ಅಲ್ಲದೆ ಗೋಪಿಚಂದನು ನಿನ್ನ ಸೋದರಳಿಯ, ಆದ್ದರಿಂದ ಅವನನ್ನು ಜಾಲಂಧರನ ಕೋಪಾಗ್ನಿಯಿಂದ ಪಾರು ಮಾಡಬೇಕೆಂದು, ಹೀಗೆ ಜಾಲಂಧರನ ಕೋಪಾಗ್ನಿಯಿಂದ ಪಾರು ಮಾಡಬೇಕೆಂದು ಕಾನಿಫನಿಗೆ ಪರಿಪರಿಯಾಗಿ ಬೇಡಿಕೊಳ್ಳಲು ಆಕೆಗೆ ಚಿಂತಿಸದಿರೆಂದು ಸಮಾಧಾನವನ್ನು ಹೇಳಿ ಕಳುಹಿಸಿಕೊಡುವನು. ಅತ್ತ ತಾಯಿಯು ತನ್ನ ಮಗನಿಗೆ ಏನೊಂದು ಚಿಂತಿಸದಿರೆಂದು ಹೇಳಲು ಗೋಪಿಚಂದನು ಸಮಾಧಾನಗೊಳ್ಳುವನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಸೂಚನೆ: ಮೈನಾವತಿಗೆ ಕಾನಿಫನು ಗುರು ಬಂಧುವಾದುದರಿಂದ ಗೋಪಿಚಂದನು ಅವನಿಗೆ ಸೋದರಳಿಯ ಸಂಬಂಧವಾಗುವುದು. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ.